Hello, welcome back to my YouTube channel friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಇದನ್ನ ಯಾವ ರೀತಿ ಲೋಡ್ ಹಾಕೋದಂತ. ಈಗ ಇದ್ರ ಗಾಲಿ ಮುರಿದಿತ್ತು ಹಿಂದಿನ ವಿಡಿಯೋದಲ್ಲಿ, ಅಷ್ಟೇ ಒತ್ತಿ ಕುಂಡ್ಸಿದ್ದೀನಿ ಇದ್ರ ಗಾಲಿನ ನಾನು. ಈಗ ಇದರದ್ದು ಅಷ್ಟು ಇದು ಗಾಲಿ ಒಪ್ಪಾರಿ ಆಗ್ತಾ ಇದೆ ಇದ್ರದ್ದು ಓಡಾಡುವ ಹೊತ್ನ್ಯಾಗೆ. ನೋಡಿ ಸ್ವಲ್ಪ ಇದು ಗಾಲಿ ಒಪ್ಪಾರಿ ಯಾವ ರೀತಿ ಆಗ್ತಾ ಇದೆ ಅಂದರೆ ಓಡಾಡುವ ಹೊತ್ನ್ಯಾಗ ಒಪ್ಪಾರಿ ಬರ್ತಾ ಇದೆ ಇದರದ್ದು. ನೋಡಲ್ಲಿ ಒಪ್ಪಾರಿ ಓಡಾಡುತ್ತೆ ಇದು. ನೋಡಲ್ಲಿ ಒಪ್ಪಾರಿ ಓಡುತ್ತಲ್ಲ, ಅದಕ್ಕೆ ಅದನ್ನು ನಾನು ಹಿಂದಾಗಡೆ ಸೀದಾ ಮಾಡ್ತೀನಿ. ಅದು ಸೀದಾ ಮಾಡೋದು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇದನ್ನು ಮತ್ತೆ ಒಡ್ಡ ಅದು ಎಲ್ಲ ಓಡಾಡ್ಸೋಕೆ ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ ಫ್ರೆಂಡ್ಸ್. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೋಗೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೋಗೋಣ. ಈ ವಿಡಿಯೋದಲ್ಲಿ ಇದನ್ನು ಗುಡ್ಡ ಏರ್ಸೋಣ ಫ್ರೆಂಡ್ಸ್. ಇಲ್ಲಿ ಒಡ್ಡದೆ ನೋಡಿ, ಈ ಒಡ್ಡನ ಏರ್ಸೋಣ ಇದನ್ನು. ಇದ್ರ ರಿಮೋಟು ಬ್ಯಾಕು ಫ್ರಂಟು ಇತ್ತು ಫ್ರೆಂಡ್ಸ್. ಹಿಂದಿನ ವಿಡಿಯೋದಲ್ಲಿ ಅದು ಮುಂದಿನ ಸೈಡ್ ಅಷ್ಟೇ ಹೋಗ್ತಾ ಇತ್ತು. ಈಗ ಅದನ್ನು ರೆಡಿ ಮಾಡಿದ್ದೀನಿ ಎರಡು ಸೈಡ್ ಹೋಗುವಂಗೆ. ಈ ವಿಡಿಯೋದಲ್ಲಿ ಇದನ್ನು ಏರ್ಸೋಣ ಬನ್ನಿ ಫ್ರೆಂಡ್ಸ್. ಏರ್ಸೋಣ ಫ್ರೆಂಡ್ಸ್ ಸಣ್ಣಾಗಿ. ಓ, ಬೀಳ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದೆರಡು ವೇಟ್ ಹಾಕೋಣ ಅದಕ್ಕೆ ಮುಂದೆ, ಯಾಕಂದರೆ ಹಿಂದೆ ಸೌಂಡ್ ಅದು ಎಲ್ಲ ವಜನ್ ಇರ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಮುಂದೆ ವೇಟ್ ಇಲ್ಲ. ಅದಕ್ಕೆ ಮುಂದೆ ಒಂದೆರಡು ವೇಟ್ ಹಾಕೋಣ. ವೇಟ್ ತರ್ತೀನಿ ಹೋಗಿ, ಒಂದೆರಡು ನಿಮಿಷ. ವೇಟು ಇಲ್ಲಿದೆ. ವೇಟ್ ನಮಗೆ ಯಾವ್ದು ಬೇಕೋ ಆ ವೇಟನ್ನು. ಹಾಂ, ಇಲ್ಲೊಂದು ಇದನ್ನಿದೆ. ಎರಡು ಸಾಕಾಗುತ್ತೆ ಫ್ರೆಂಡ್ಸ್. ಇವೆರಡು ಸಾಕಲ್ವಾ? ಇವೆರಡಾದರೆ ರಗಡಾಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಇದನ್ನ ವೇಟ್ ತಂದಿಲ್ಲ, ಈಗ ಇದನ್ನ ವೇಟ್ ಹಾಕ್ತೀನಿ ನೋಡ್ರಿ. ಇಲ್ಲಿ ಹಾಕ್ತೀನಿ ಈಗ, ಇದನ್ನೊಂದು ಮುಂದೆ ಹಾಕ್ತೀನಿ ಈಗ, ಇದನ್ನೊಂದು ಇಲ್ಲಿ ಹಾಕ್ತೀನಿ. ಈಗ ಇದನ್ನು ಏರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದನ್ನೀಗ ಏರಿಸ್ತೀನಿ ನಾನು. ಸ್ಲೋ ಆಗಿ ಏರಿಸ್ತೀನಿ. ಬ್ಯಾಕ್ ಹೋಗ್ತೀನಿ ಮುಂದ್ಗಡೆ. ಈಗ ಇದು ಓ ಬೀಳ್ತಾ ಇದೆ ಬರ್ರಿ. ಹಿಂಗೆ ನಿಲ್ಲಿಸ್ತೀನಿ. ಇದನ್ನು ವೇಟು ಇಲ್ಲೇ ಹಾಕ್ತೀನಿ ಫ್ರೆಂಡ್ಸ್. ಇದನ್ನು ಅಂದರೆ ಬೀಳೋದಿಲ್ಲ, ಇಲ್ಲೇ ಹಾಕಿಬಿಡ್ತೀನಿ ನೋಡಿ. ಇಲ್ಲೇ ಹಾಕ್ತೀನಿ. ಈಗ ಅದನ್ನು ಏರಿಸ್ತೀನಿ. ಇಲ್ಲೊಂದು ಕಲ್ಲು, ಇದೊಂದು ಕಲ್ಲು ಹಾಕ್ತಾ ಇದೆ ಇದಕ್ಕೆ. ಹಾಂ, ಈಗ ನೋಡಿ. ಅವು ಮತ್ತೆ ಬೀಳುತ್ತೇನು.
ಜೋರಾಗಿ ಬರ್ತೀನಿ ಫ್ರೆಂಡ್ಸ್. ನೋಡಿ, ಓ, ಬರೀ ಬೀಳುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇದನ್ನು ಮತ್ತೆ ಎಬ್ಬಿಸ್ತೀನಿ. ಮತ್ತೆ ಈಗ ಸ್ಟಾರ್ಟ್ ಮಾಡೋಣ. ಇಷ್ಟೇ ಎಕ್ಸಲೇಟ್ರಲ್ಲಿ ಓಡಿಸೋಣ, ಎಬ್ಸೋಣ ಫ್ರೆಂಡ್ಸ್. ಈಗ ಮುಂದಿನ ಮೂತಿ ಮೇಲೆ ಬರ್ತಾ ಇದೆ ಫ್ರೆಂಡ್ಸ್, ನೋಡಿ ಇಲ್ಲಿ. ನೋಡಿ, ಓಹ್, ನಿಂತ್ಕೊತು ಫ್ರೆಂಡ್ಸ್. ಯಾವಕ್ಕೂ ಮುಂದಿನ ಕೈ ಬೀಳೋದು ನಿಂತಾ ಇದೆ ಈಗ. ಮತ್ತೆ ಬ್ಯಾಕ್ ತರೋಣ. ಸ್ಪೀಡಾಗಿ ಎಳೆಯೋಣ. ಓ, ಈ ಕಡೆ ಬರುತ್ತೆ ಫ್ರೆಂಡ್ಸ್, ಏರ್ವಲ್ತದೆ ಮ್ಯಾಲ ಕಡೆ, ಮ್ಯಾಲೆ ಏರ್ತಾ ಇಲ್ಲ, ಬರೀ ಬೀಳುತ್ತೆ ಫ್ರೆಂಡ್ಸ್ ಇದು. ನೋಡಿ ಇಲ್ಲಿ ಕಿಲ್ಲಿಗೆನೇ ಇಡೋಣ, ಇಲ್ಲಿಗೆನೇ ಇಟ್ಟು ಮತ್ತೆ ಹೊಡಿಮಳಿ ಹಾಕಿ ಎಬ್ಸ್ತೀನಿ ಫ್ರೆಂಡ್ಸ್. ಈ ಸಲ ಪೂರ ಗೋಟ ಆಯಿತು ನೋಡಿ ಫ್ರೆಂಡ್ಸ್. ಎಬ್ಸೋಣ ಫ್ರೆಂಡ್ಸ್ ಇದನ್ನ ಮೇಲ್ಗಡೆ ಅಂತ ಕೆಳಗೆ ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದನ್ನು ಕೆಳಗಡೆ ಒಯ್ತೀನಿ. ಇಲ್ಲಿ ನಿಂತ ಇಲ್ಲಿಗೆ ಕೆಳಗಡೆ ರಿವರ್ಸು ಹಾಕ್ತಾಯಿನಿ ಗೇರ. ಇಲ್ಲಿ ಗಾಲಿ ಅಂತರ ಇದೆ ಫ್ರೆಂಡ್ಸ್, ನೋಡಿ ಈಗ ಇದು ಗಾಲಿ ಅಂತರ ಇದೆ, ಇದು ಗಾಲಿ ಅಂತರ ಇದೆ ನೋಡಿ ಫ್ರೆಂಡ್ಸ್. ಈಗ ಓ ಬರೀ ಬೀಳುತ್ತೆ ಫ್ರೆಂಡ್ಸ್, ಇದು ಬರೀ ಬೀಳುತ್ತೆ. ಈಗ ಸ್ಟ್ರೇಟಾಗಿ ಈ ಕಡೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಓ ಮತ್ತೆ ಮುಂದಿನ ಗಾಲಿ ಮತ್ತೆ ಹೋಯ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಮತ್ತೆ ಹೋಯ್ತು ಇದು, ಮತ್ತೆ ಹೋಯ್ತು ಫ್ರೆಂಡ್ಸ್ ಮುಂದಿನ ಗಾಲಿ. ನೋಡಿ ಇಲ್ಲಿ ಮುಂದಿನ ಗಾಲಿ ಮತ್ತೆ ಮುರಿತು. ನೋಡಿ ಫ್ರೆಂಡ್ಸ್, ಮುಂದಿನ ಗಾಲಿ ಮುರಿತು ಮತ್ತೆ. ಅದು ಪೆಂಡಲ್ ಹಾಕ್ಬೇಕಲ್ಲ ಸೀದಾ ಮಾಡ್ಬೇಕಂದ್ರೆ ಪೆಂಡಲ್ ಹಾಕಿದಾಗ ಸ್ಟ್ರೇಟ್ ಆಗುತ್ತೆ ಫ್ರೆಂಡ್ಸ್.
ಹಾಗೆ ಹೊಡಿತೀನಿ. ಹಚ್ಚ ಕಡೆದ ಗಾಲಿ ನೋಡೋಣ ಬನ್ನಿ ಫ್ರೆಂಡ್ಸ್, ಒಂದು ಸ್ವಲ್ಪ ನೋಡಿ ಇಲ್ಲಿ. ಈಗ ಅಲ್ಲಿ ಯಾವ ರೀತಿಯಾಗಿದೆ. ಹಾಗೆ ಹೊಡೆದ್ರೆ ಫುಲ್ ಸ್ಪೀಡ್ ಹೊಡಿತೀನಿ ನೋಡಿ. ಇದೇನು ಫ್ರೆಂಡ್ಸ್, ತಾನೇ ಹಾಗೇನೇ ಏರ್ತಿಲ್ಲ, ಈಗ ಏರ್ತಾ ಇದೆ ತಾನೇ ಒಂದು ಗಾಲಿಂದ ಅಂತಲೇ ನೋಡಿ ಇಲ್ಲಿ. ಇದಿತ್ತು ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಪೆಂಡಲು ಚೇಂಜ್ ಮಾಡೋದು ತೋರಿಸ್ತೀನಿ. ಈ ಪೆಂಡಲ್ಲು ಯಾವುದು ಹಾಕೋಣ ಅಂತ ನೀವೇ ಸ್ವಲ್ಪ ಹೇಳಿ. ಇದ್ರದ್ದು ಮೋಟ್ರದನ್ನು ಕಿತ್ತಿದೆ ನೋಡಿ ಫ್ರೆಂಡ್ಸ್, ಮೋಟ್ರದನ್ನು ಕಿತ್ತಿದೆ, ಇದ್ರದ್ದು ಎಲ್ಲ ಕಿತ್ತಿದೆ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಇದನ್ನು ನಾನು ಈ ವಿಡಿಯೋದಲ್ಲಿ ಈಗ ಹಾಕ್ತೀನಿ ಇದನ್ನ ವಿಡಿಯೋ. ಇದನ್ನು ವಿಡಿಯೋದಲ್ಲಿ ಯಾವ ರೀತಿ ಹಾಕೋದಂತಲೂ ತೋರಿಸ್ತೀನಿ. ಇದನ್ನು ಪೆಂಡಲು ಇದು ಯಾವ ರೀತಿ ನೆಕ್ಸ್ಟು ಕುಂಡಿಸೋದಂತಲೂ ತೋರಿಸ್ತೀನಿ ಮುಂದಿನ ಗಾಲಿ. ಈ ಸಲ ದಿಪ್ಪಾಗಿ ಮಾಡೋಣ ಫ್ರೆಂಡ್ಸ್ ಪೆಂಡಲ್ ಇದನ್ನು. ಇದನ್ನು ತೆಗಿಯೋಣ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.